ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಏನಪ್ಪ ಈ ವಿಡಿಯೋದ ವಿಶೇಷತೆ ಅಂದರೆ, ಎಲ್ಲರೂ ಕೂಡ ಬಿಗ್ ಬಾಸ್ ಮುಗಿದಾದ್ಮೇಲೆ ಎಲ್ಲರೂ ದುಶ್ಮನ್ನೇನೆ, ನಿಮ್ ಯಾರು ಒಬ್ರಿಗೊಬ್ರಿಗೆ ಆಯ್ತಾ ಸಿಗದೇ ಇಲ್ಲ, ಯಾರು ಮೀಟೇ ಆಗಲ್ಲ, ನಿನ್ನ ಮುಗೀತು ಕತೆ ಅಂದ್ಕೊಂಡವ್ರಿಗೆ ಒಂದು ಬಿಗ್ ಬಿಗ್ ಅಪ್ಡೇಟ್ ತಂದಿದ್ದೀನಿ. ಏನಪ್ಪ ಇದು ಬಿಗ್ ಅಪ್ಡೇಟ್ ಅಂದರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಫಿನಾಲೆ ತನಕ ಇದ್ದಂತಹ ಇಬ್ಬರು ಹೆಣ್ಮಕ್ಳ ಬಗ್ಗೆ ಆಯ್ತಾ ಈ ವಿಡಿಯೋ. ಯಾರು ಯಾರ ಬಗ್ಗೆ ಅಂತ ನಿಮ್ಗೆ ಈಗಲೇ ಗೊತ್ತಾಗಿರುತ್ತೆ. ಭವ್ಯ ಗೌಡ ಮತ್ತು ಮೋಕ್ಷಿತಾ ಪೈ. ಭವ್ಯ ಗೌಡ ಮತ್ತು ಮೋಕ್ಷಿತಾ ಪೈ ಹೊರಗಡೆ ಬಂದಮೇಲೆ ಅವ್ರ ದುಶ್ಮನ್ನಪ್ಪ ನಿನ್ನ, ಅವರಿಬ್ಬರು ಸೇರೋದೇ ಇಲ್ಲ, ಒಟ್ಟಿಗೆ ಮಾತನಾಡೋದೇ ಇಲ್ಲ, ಹಾಗೆ ಹೀಗೆ ಅಂದರಿಗೆ ಒಂದು ಬಿಗ್ ಅಪ್ಡೇಟ್ ಇದು ಅಂತಲೇ ಹೇಳ್ಬೋದು. ಮೋಕ್ಷಿತಾ ಮತ್ತು ಭವ್ಯ ಗೌಡ, ಮೋಕ್ಷಿತಾ ಭವ್ಯ ಗೌಡ ನೀವು ಅಂದ್ಕೊಂಡಂಗಲ್ಲ. ಫಿನಾಲೆಲ್ಲಿ ನೋಡಿದ್ರಿ ತಾನೆ ಅವರಿಬ್ಬರು ಒಟ್ಟಿಗೆ ಯಾವ ರೀತಿ ಗೇಮ್ ಆಡಿದ್ರು, ಯಾವ ರೀತಿ ಅವರಿಬ್ಬರು ಒಂದು ಫ್ರೆಂಡ್ಶಿಪ್, ಒಂದು ಬಾಂಡಿಂಗ್ ಇತ್ತು ಅಂತ ನಿಮ್ಮೆಲ್ಲರಿಗೂ ಗೊತ್ತು. ನಾನು ನಿಮಗೆ ಅದನ್ನು ಆವಾಗಲೇ ಹೇಳಿದ್ದೆ, ಫಿನಾಲೆಯಲ್ಲಿ ಅವರಿಬ್ಬರ ಬಗ್ಗೆ ನಾನು ವಿಡಿಯೋ ಮಾಡೋತ್ತಿಗೆ ಹೇಳಿದ್ದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಹುಲಿಗಳು ಅಂತಂದರೆ ಮೋಕ್ಷಿತಾ ಮತ್ತು ಭವ್ಯಗೌಡ ಅವರಿಬ್ಬರು ಸ್ಟ್ರಾಂಗ್ ಆಗಿ ನಿಂತರು ಕೊನೆ ತನಕ. ಇಬ್ಬರೂ ಕೂಡ ಬಿಗ್ ಬಾಸ್ ಮುಗಿದ ನಂತರವೂ ಕೂಡ ಮೋಕ್ಷಿತಾ ಮತ್ತು ಭವ್ಯಗೌಡ ಫ್ರೆಂಡ್ಶಿಪ್ ಏನಿದೆ, ಆ ಬಾಂಡಿಂಗ್ ಏನಿದೆ, ಅದು ಬಿಗ್ ಬಾಸ್ ಮನೆ ಹೊರಗಡೆನೂ ಕೂಡ ಕಂಟಿನ್ಯೂ ಆಗುತ್ತೆ, ಅವರಿಬ್ಬರು ಕೂಡ ಸೂಪರ್ ಆಗಿರ್ತಾರೆ ಅಂತಲೂ ಹೇಳಿದ್ದೆ. ಆದರೆ ನೀವು ಅದು ಯಾವುದನ್ನು ಅರ್ಥ ಮಾಡ್ಕೊಂಡಂಗೆ ಆಯಿತಾ, ಮೋಕ್ಷಿತಾ ಫ್ಯಾನ್ಸು ಭವ್ಯಗೌಡನ್ನ ಟ್ರೋಲ್ ಮಾಡೋದು, ಭವ್ಯಗೌಡ ಫ್ಯಾನ್ಸು ಮೋಕ್ಷಿತನ್ನ ಟ್ರೋಲ್ ಮಾಡೋದು, ಅದೇ ರೀತಿ ಮೋಕ್ಷಿತಾ ಫ್ಯಾನ್ಸು ಭವ್ಯಗೌಡನ್ಗೆ ಆಯಿತಾ ನೆಗೆಟಿವ್ ಕಮೆಂಟ್ ಹಾಕೋದು, ಅದೇ ರೀತಿ ಆಯಿತಾ ಭವ್ಯಗೌಡ ಫ್ಯಾನ್ಸು ಮೋಕ್ಷಿತನ್ಗೆ ನೆಗೆಟಿವ್ ಕಮೆಂಟ್ ಹಾಕೋದು, ಈ ಥರ ಮಾಡ್ತಾಯಿದ್ರಿ. ನಾನು ಆವಾಗಲೂ ಕೂಡ ಹೇಳಿದ್ದೆ, ಮಾಡಬೇಡಿ, ಬಿಗ್ ಬಾಸ್ ಮುಗಿದ ಮೇಲೆ ನೋಡಿ ಅವರೇ ಒಂದು ಬೆಸ್ಟ್ ಫ್ರೆಂಡ್ಸ್ ಆಗಿದ್ದೆ ಅಂತ ಆಗ್ತಾರೆ ಅಂತ ಹೇಳಿದ್ದೆ. ಇವತ್ತು ನಾನು ಅದ್ರ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಮೋಕ್ಷಿತಾ ಭವ್ಯಗೌಡ ಆಯಿತಾ, ಅವರಿಬ್ಬರು ಕೂಡ ಆಯಿತಾ ನೀವು ಅಂದ್ಕೊಂಡಿಲ್ದಿದ್ದ ಲೆವೆಲ್ಲಿಗೆ ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ ಅಂತ ನಾನು ಹೇಳಕ್ಕೆ ಬರ್ತಾ ಇದ್ದೀನಿ. ಯಾಕೆಂದರೆ ಭವ್ಯಗೌಡ ಮತ್ತು ಮೋಕ್ಷಿತಾ ಇಬ್ಬರು ಕೂಡ ಬೆಸ್ಟ್ ಫ್ರೆಂಡ್ಸ್ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಹೇಳಕ್ಕೆ ನಾನು ನಿಮಗೆ ಆಯಿತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅದು ಎಕ್ಸಾಂಪಲ್ ಅಂದರೆ, ನೋಡಿ, ಇನ್ಸ್ಟಾಗ್ರಾಮಲ್ಲಿ ಭವ್ಯಗೌಡನ ಮೋಕ್ಷಿತಾ ಫಾಲೋ ಮಾಡ್ತಾರೆ, ಮೋಕ್ಷಿತನ ಭವ್ಯಗೌಡ ಫಾಲೋ ಮಾಡ್ತಾರೆ. ಇಬ್ಬರೂ ಕೂಡ ಯಾವುದೇ ಪಿಕ್ ಹಾಕಲಿ, ಯಾವುದೇ ಒಂದು ವಿಡಿಯೋ ರೀಲ್ಸ್ ಹಾಕಲಿ ಆಯಿತಾ, ಮೋಕ್ಷಿತಾ ಆಯಿತಾ ಭವ್ಯಗೌಡನ ಲೈಕ್ ಮಾಡ್ತಾರೆ, ಭವ್ಯಗೌಡ ಮೋಕ್ಷಿತಾ ಪಿಕ್ಕಿಗೆ ಲೈಕ್ ಮಾಡ್ತಾರೆ. ಅದೇ ರೀತಿ ಒಂದು ಸ್ಟೋರಿ ಅಂತ ಬಂದರೆ ಭವ್ಯಗೌಡ ಮತ್ತು ಮೋಕ್ಷಿತಾ ಇಬ್ಬರು ಒಟ್ಟಿಗಿರುವ ಸ್ಟೋರಿನ ಭವ್ಯಗೌಡ ಕೂಡ ಆಯಿತಾ ಅವರ ಸ್ಟೋರಿಲಿ ಹಾಕ್ತಾರೆ ಇನ್ಸ್ಟಾಗ್ರಾಮ್ ಸ್ಟೋರಿಲಿ. ಅದೇ ರೀತಿ ಮೋಕ್ಷಿತಾ ಕೂಡ ಅವರ ಒಂದು ಸ್ಟೋರಿಲಿ ಹಾಕ್ತಾರೆ. ಅದೇ ರೀತಿ ನೋಡಿ, ಅನುಷಾ ಕೂಡ ಆಯಿತಾ ಯಾವುದೇ ಒಂದು ಸ್ಟೋರಿ ಹಾಕಲಿ, ಫೋಟೋ ಹಾಕಲಿ, ಮೋಕ್ಷಿತಾ ಮತ್ತು ಭವ್ಯಗೌಡ ಇಬ್ಬರು ಕೂಡ ಲೈಕ್ ಮಾಡ್ತಾರೆ. ಅದೇ ರೀತಿ ಅನುಷಾ ಕೂಡ ಮೋಕ್ಷಿತಾ ಮತ್ತು ಭವ್ಯಗೌಡ ಇಬ್ಬರು ಫೋಟೋ ಮತ್ತು ಸ್ಟೋರಿನ ಲೈಕ್ ಮಾಡ್ತಾರೆ. ಇದರಲ್ಲೇ ಅರ್ಥ ಆಗುತ್ತೆ ನೋಡಿ ಅವ್ರು ಎಷ್ಟೊಂದು ಬಾಂಡಿಂಗ್ ಇದೆ ಅಂತ. ಯಾಕೆಂದರೆ ಮೋಕ್ಷಿತಾ ಮತ್ತು ಭವ್ಯಗೌಡ ಇಬ್ಬರೂ ಕೂಡ ಆಯಿತಾ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ ಅವ್ರ ಮಧ್ಯೆ. ಅಂದರೆ ಆ ಬಾಂಡಿಂಗ್ ಇದೆಯಲ್ಲ, ಅದನ್ನು ಯಾರೂ ಕೂಡ ಆಯಿತಾ ಬ್ರೇಕ್ ಮಾಡೋಕ್ಕಲ್ಲ ಅಂತ ಒಂದು ಬಾಂಡಿಂಗ್ ಇದೆ. ನಾನು ನಿಮಗೆ ಆ ಫಿನಾಲಲ್ಲೇ ಹೇಳಿದ್ದೆ, Bigg Boss Kannada season eleven ಫಿನಾಲಲ್ಲೇ ಹೇಳಿದ್ದೆ, ಭವ್ಯಗೌಡ ಮೋಕ್ಷಿತಾ ಇಬ್ಬರೂ ಕೂಡ ಸೂಪರ್ ಫ್ರೆಂಡ್ಸ್ ಆಗ್ತಾರೆ, ನೋಡ್ತಾ ಇರಿ ಅಂತ. ಈಗ ಅದೇ ನಡೀತಾ ಇದೆ. ಭವ್ಯಗೌಡ ಮತ್ತು ನಮ್ಮ ಮೋಕ್ಷಿತಾ ಇಬ್ಬರು ಕೂಡ ಒಬ್ರಿಗೊಬ್ರು ಫಾಲೋ ಮಾಡ್ತಾರೆ, ಇಬ್ಬರು ಕೂಡ ಒಬ್ರಿಗೊಬ್ರು ಲೈಕ್ ಮಾಡ್ಕೊಳ್ತಾರೆ, ಮಾತಾಡ್ತಾರೆ, ಆಯಿತಾ? ಇಬ್ಬರು ಕೂಡ ಹ್ಯಾಪಿಯಾಗಿದ್ದಾರೆ ಆಯಿತಾ. ಇಬ್ಬರು ಕೂಡ ಆಯಿತಾ ಒಂದು ಆ ಫ್ರೆಂಡ್ಶಿಪ್ಪನ್ನು ಆಯಿತಾ ಅದನ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ, ಅದನ್ನು ಹ್ಯಾಪಿಯಾಗಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೇಲಿ ನಡೆದಿದ್ದು ಜಸ್ಟ್ ಎ ಗೇಮ್. ನಾನು ಈಗಲೂ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಬಿಗ್ ಬಾಸ್ ಮನೆ ಅನ್ನೋದು ಜಸ್ಟ್ ಎ ಗೇಮ್. ಅದು ಮೂರು ತಿಂಗಳ ಗೇಮು. ಅಲ್ಲಿ ನಡೆಯುವ ಕಿತ್ತಾಟ, ಹೊಡೆದಾಟ, ಬೈಗುಳ ಇವೆಲ್ಲವೂ ಕೂಡ ಜಸ್ಟ್ ಎ ಗೇಮ್ ಆಯಿತಾ. ಆ ಗೇಮಿಗೆ ಮಾತ್ರನೇ. ಪರ್ಸನಲ್ಲಾಗಿ ಯಾರಿಗೆ ಯಾರಿಗೂ ಜಿದ್ದಿರಲ್ಲ. ಪರ್ಸನಲ್ಲಾಗಿ ಅವರಿಗೆ ಜಿದ್ದಿರೋಕ್ಕೆ, ಅವರಿಬ್ಬರು ಮುಖನೇ ನೋಡ್ಕೊಂಡಂಗಿರೋಕ್ಕೆ, ಬಿಗ್ ಬಾಸ್ ಮನೇಲಿರೋ ಅಷ್ಟೂ ಕಂಟೆಸ್ಟೆಂಟ್ಗೂ ಹೇಳ್ತೇನೆ, ಮುಖ ಮುಖ ನೋಡ್ಕೊಂಡಂಗಿರೋಕ್ಕೆ ಅವ್ರೇನು ಹುಟ್ಟುತ್ತಲೇ ದುಶ್ಮನ್ನ. ಬಿಗ್ ಬಾಸ್ಗಿಂತ ಮುಂಚೆ ಅವರೆಲ್ಲರೂ ಕೂಡ ಒಂದು ಒಳ್ಳೆ ಫ್ರೆಂಡ್ಶಿಪ್ ಆಗಿರ್ತಾರೆ, ಎಲ್ಲರೂ ಕೂಡ ಸೀರಿಯಲ್ ಆಕ್ಟರ್ಸ್ ಆಗಿರೋದ್ರಿಂದ ಒಬ್ರಿಗೊಬ್ರು ಮೀಟ್ ಕಂಡು ಮೀಟ್ ಮಾಡ್ಕೊಂಡಿರ್ತಾರೆ, ಒಬ್ರಿಗೊಬ್ರು ಸೂಪರ್ ಆಗಿರ್ತಾರೆ. ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಅದೊಂದು ಗೇಮು, ಅಲ್ಲೊಂದು ಆಗಿರಬೇಕು ಆಟ, ಚಿಕ್ಕ ಪುಟ್ಟ ಆಯ್ತಾ, ವೈಮನಸ್ಸು, ಮನಸ್ತಾಪ ಇವೆಲ್ಲವೂ ಬರ್ತವೆ. ಆದರೆ ಬಿಗ್ ಬಾಸ್ ಮುಗಿದ ನಂತರ ಅವೆಲ್ಲವನ್ನು ಮರೆತು ಎಲ್ಲರೂ ಕೂಡ ಹ್ಯಾಪಿಯಾಗಿ ಆಯ್ತಾ ಫ್ರೆಂಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ವೆರಿ ಸೂನ್ ನಾನು ಹೇಳ್ತಾ ಇದ್ದೀನಿ ನೋಡಿ, ಭವ್ಯಗೌಡ, ತ್ರಿವಿಕ್ರಮ್, ಅದೇ ರೀತಿ ಮೋಕ್ಷಿತಾ ಮೂರೂ ಜನ ಕೂಡ ಒಂದು ಬೆಸ್ಟ್ ಫ್ರೆಂಡ್ ಆಗ್ತಾರೆ ಅಂತೀನಿ. ಅದಲ್ಲದೆ ಎಲ್ಲರೂ ಶಿಶಿರ್ ಆಗಿರ್ಬೋದು ಆಯಿತಾ, ಐಶ್ವರ್ಯ ಆಗಿರ್ಬೋದು, ತ್ರಿವಿಕ್ ನೋಡಿ ಈಗ ಶಿಶಿರು ಮತ್ತು ತ್ರಿವಿಕ್ರಮ್ ಅವರಿಗೆ ಒಂದು ವೈಮನಸ್ಸಿತ್ತು ಇಬ್ರು ಮಧ್ಯ ಆಯಿತಾ. ಇಬ್ರು ಮಧ್ಯ ಅಯ್ಯೋ ತ್ರಿವಿಕ್ರಮ್ ಆಗಲಿ ಮತ್ತು ಶಿಶಿರ್ ಆಗಲಿ ಆಯಿತಾ, ಬಿಗ್ ಬಾಸ್ ಮನೆ ಒಳಗಡೆ ಸ್ವಲ್ಪ ವೈಮನಸ್ಸಿತ್ತು ಶಿಶಿರ್ಗೂ ಮತ್ತು ತ್ರಿವಿಕ್ರಮ್ ಇಬ್ಬರಿಗೂ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಸ್ವಲ್ಪ ವೈಮನಸ್ಸಿತ್ತು. ಆದರೆ ಬಿಗ್ ಬಾಸ್ನಿಂದ ಬಂದ ಮೇಲೆ ತ್ರಿವಿಕ್ರಮ್ ಆಯಿತಾ ನಮ್ಮ ಶಿಶಿರ್ ಅವ್ರನ್ನ ಫಾಲೋ ಮಾಡ್ತಾರೆ, ಶಿಶಿರ್ ಅವರು ತ್ರಿವಿಕ್ರಮ್ ಅವ್ರನ್ನ ಫಾಲೋ ಮಾಡ್ತಾರೆ. ಇಬ್ಬರು ಕೂಡ ಹ್ಯಾಪಿ ಆಗಿದ್ದಾರೆ, ಟೆನ್ಷನ್ನೇ ಇಲ್ಲ. ಒಬ್ಬರು ಪಿಕ್ಕಿಗೆ ಇನ್ನೊಬ್ರು ಲೈಕ್ ಮಾಡ್ತಾರೆ, ಇನ್ನೊಬ್ರು ಪಿಕ್ಕಿಗೆ ಇನ್ನೊಬ್ರು ಲೈಕ್ ಮಾಡ್ತಾರೆ ಆಯಿತಾ. ಇಬ್ಬರು ಕೂಡ ಹ್ಯಾಪಿಯಾಗಿ. ಅದೇ ರೀತಿ ತ್ರಿವಿಕ್ರಮ್ ಐಶ್ವರ್ಯಗೂ ಕೂಡ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಈಗ ಐಶ್ವರ್ಯ ಮತ್ತು ತ್ರಿವಿಕ್ರಮ್ ಒಬ್ರಿಗೊಬ್ರು ಫಾಲೋ ಮಾಡ್ತಾ ಇದ್ದಾರೆ. ಅದೇ ರೀತಿ ಭವ್ಯಗೌಡ ಐಶ್ವರ್ಯಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಅವರು ಕೂಡ ಸರಿಯಾಗಿದ್ದಾರೆ. ನಾನು ಇದನ್ನ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಬಿಗ್ ಬಾಸ್ ಅನ್ನೋದು ಒಂದು ಗೇಮು. ನೋಡಿ ಇವಾಗ ತ್ರಿವಿಕ್ರಮ್, ಐಶ್ವರ್ಯ, ಶಿಶಿರ್, ಭವ್ಯಗೌಡ, ಮೋಕ್ಷಿತಾ ಎಲ್ಲರೂ ಕೂಡ ಬೆಸ್ಟ್ ಫ್ರೆಂಡ್ಸ್ ಆಗಿದ್ದಾರೆ, ಒಬ್ರಿಗೊಬ್ರು ಫಾಲೋ ಮಾಡ್ತಾ ಇದ್ದಾರೆ, ಹ್ಯಾಪಿ ಆಗಿದ್ದಾರೆ. ಇದನ್ನೇ ಹೇಳೋದು ಆಯ್ತಾ, ಆ ಬಾಂಡಿಂಗು, ಆ ಫ್ರೆಂಡ್ಶಿಪ್ ಅನ್ನೋದು ಇದೆಯಲ್ಲ, ಒಂದು ಗೇಮಿಗೋಸ್ಕರವಾಗಿ ಯಾರೂ ಹಾಳು ಮಾಡ್ಕೊಳಲ್ಲ. ಅದು ಜಸ್ಟೇ ಒಂದು ಮೂರು ತಿಂಗಳ ಗೇಮು, ಗೇಮ್ನ ಮುಗಿಸ್ಕೊಂಡು ಬರ್ತಾರೆ. ಅಷ್ಟು ಬಿಟ್ಟರೆ ನೋಡಿ ಒಬ್ರಿಗೊಬ್ರು ಮುಖನೇ ನೋಡ್ದಂಗಿರೋಕ್ಕೆ, ಕಿತ್ತಾಡೋಕ್ಕೆ, ಬೈಗುಳ ಮಾಡೋಕ್ಕೆ, ಅದೆಲ್ಲವೂ ಜಸ್ಟ್ ಅದು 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 ಬಿಗ್ ಬಾಸಿಗೆ ಅದು ಸೀಮಿತ ಅಷ್ಟೇ. ಹೊರಗಡೆ ಬಂದರೆ ಅವ್ರು ಎಷ್ಟು ಹ್ಯಾಪಿಯಾಗಿರ್ತಾರೆ ಗೊತ್ತಾ? ಈಗ ನೋಡಿ ತ್ರಿವಿಕ್ರಮು ಮೋಕ್ಷಿತ ಮಾತೇ ಆಡ್ಸಲ್ಲ ಅವ್ರಿಬ್ರಿಗೂ ಆಯಿತಾ, ಯಾವುದೇ ಥರದ್ದು ನಿನ್ನ ಮುಖನೇ ನೋಡಲ್ಲ ಅಂದ್ಕೊಂಡಿದ್ವಾ? ಇಲ್ಲ ಇಲ್ಲ. ಅಲ್ಲೂ ನಾನು ಅದನ್ನೇ ಹೇಳಿದ್ದೆ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ ಎಲ್ಲರೂ ಅವ್ರವ್ರ ಪಾಡಿಗೆ ಅವ್ರವ್ರದ್ದು ವರ್ಕೋ ಮತ್ತೊಂದೋ ನೋಡ್ಕೊಂಡು ಹ್ಯಾಪಿಯಾಗಿರ್ತಾರೆ, ಹೌದು ತಾನೆ? ಈಗ ನೋಡಿ ಮೋಕ್ಷಿತಾ ಭವ್ಯ ಕೂಡ ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ, ಅದೇ ರೀತಿ ಮೋಕ್ಷಿತಾ ಅನುಷಾ ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ, ಅದೇ ರೀತಿ ತ್ರಿವಿಕ್ರಮ್ ಭವ್ಯಗೌಡ ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ. ಈಗ ತ್ರಿವಿಕ್ರಮ್ ಅವರು ಆಯಿತಾ ಎಲ್ಲರೊಟ್ಟಿಗೂ ಕೂಡ ಅವ್ರು ಒಂದು ಒಳ್ಳೆ ಬಾಂಡಿಂಗ್ನ ಬೆಳೆಸ್ಕೊಳಕ್ ನೋಡ್ತಾ ಇದ್ದಾರೆ. ಎಲ್ಲರೊಟ್ಟಿಗೂ ಒಂದು ಒಳ್ಳೆ ಬಾಂಧವ್ಯನ ಅವ್ರು ಬೆಳೆಸ್ಕೊಳಕ್ ನೋಡ್ತಾ ಇದ್ದಾರೆ. ಯಾರ ಜೊತೆಗೂ ಜಿದ್ದಿಲ್ಲ, ಎಲ್ಲರೊಟ್ಟಿಗೂ ಅವರು ಸೂಪರಾಗೇ ಇದ್ದಾರೆ. ನಾನು ಈಗಲೂ ಹೇಳ್ತಾ ಇದ್ದೀನಿ ನೋಡಿ, ಮೋಕ್ಷಿತಾ ಮತ್ತು ಭವ್ಯಗೌಡ, ತ್ರಿವಿಕ್ರಮ್ ಈ ಮೂರು ಜನ ಕೂಡ ಬೆಸ್ಟ್ ಫ್ರೆಂಡ್ ಆಗ್ತಾರೆ, ನೀವು ನೋಡ್ತಾ ಇರಿ. ಯಾಕೆಂದರೆ ಭವ್ಯಗೌಡ ಮೋಕ್ಷಿತಾ ಅವ್ರ ಮಧ್ಯೆ ಒಂದು ಬಾಂಡಿಂಗ್ ಇದೆ, ಅದನ್ನ ಯಾರೂ ಕೂಡ ಆಯಿತಾ ಕಟ್ ಮಾಡೋಕ್ಕಾಗಲ್ಲ. ಅದೇ ರೀತಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಬಗ್ಗೆ ಅವರಿಬ್ಬರ ಮಧ್ಯೆ ಒಂದು ಆಯಿತಾ ತುಂಬಾ ಒಂದು ಒಳ್ಳೆ ಬಾಂಡಿಂಗ್ ಇದೆ. ಅವ್ರ ಬಗ್ಗೆ ಎಷ್ಟೇ ಏನೇ ನೆಗೆಟಿವ್ ಮಾಡಿದ್ರು ಕೂಡ ತ್ರಿವಿಕ್ರಮ್ ಮೋ ಭವ್ಯಗೌಡನ ಬಿಟ್ಕೊಡಲ್ಲ, ಭವ್ಯಗೌಡ ತ್ರಿವಿಕ್ರಮ್ ಬಿಟ್ಕೊಡಲ್ಲ. ಆ ಅವರಿಬ್ಬರು ಮತ್ತೆ ಆ ಒಂದು ಬಾಂಡಿಂಗ್ ಇದೆ. ಒಟ್ಟಾರೆಯಾಗಿ ಮೋಕ್ಷಿತಾ ಮತ್ತು ಭವ್ಯಗೌಡ ಇಬ್ಬರ ಆ ಒಂದು ಫ್ರೆಂಡ್ಶಿಪ್ಪು ಮತ್ತೆ ಮುಂದುವರಿತಾ ಇದೆ. ಮತ್ತೆ ಇಬ್ಬರು ಕೂಡ ಹ್ಯಾಪಿಯಾಗಿ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಭವ್ಯಗೌಡ ಮತ್ತು ಮೋಕ್ಷಿತಾ ಇವರಿಬ್ಬರ ಫ್ರೆಂಡ್ಶಿಪ್ಪನ್ನ ಪ್ರೇಕ್ಷಕರು ಕೂಡ ಎಂಜಾಯ್ ಮಾಡ್ತಾ ಇದ್ರು. ಲಾಸ್ಟ್ ಲಾಸ್ಟಿಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ಆ ಫಿನಾಲೆಲ್ಲಿ ಅವರಿಬ್ರು ಗೇಮ್ ಆಡಿದ್ ನೋಡಿ, ಯಪ್ಪ ಸೂಪರಾಗಿ ಆಡ್ತಾರೆ. ಇಬ್ಬರು ಹೆಣ್ಮಕ್ಳು ಗಂಡು ಮಕ್ಕಳನ್ನೇ ಸೋಲ್ಸಿದ್ರು ಅನ್ನೋ ಮಟ್ಟಿಗೆ ಅವರಿಬ್ರು ಸೂಪರಾಗಿ, ಅಂದರೆ Bigg Boss Kannada season eleven ಹುಲಿಗಳು ಅನ್ನೋ ರೀತಿನೇ ಒಂದು ಕ್ರಿಯೇಟ್ ಆಗಿತ್ತು, ಆ ಸೆನ್ಷಲ್ ಸೆನ್ಸೇಷನಲ್ ಕ್ರಿಯೇಟ್ ಆಗಿತ್ತು. ನಮ್ಮ ಭವ್ಯಗೌಡ ಮತ್ತು ಮೋಕ್ಷಿತಾ ಅವರಿಬ್ರು ಫ್ರೆಂಡ್ಶಿಪ್ಪು ಸೂಪರಾಗಿ ವರ್ಕೌಟ್ ಆಗಿತ್ತು ಅಂತಲೇ ಹೇಳ್ಬೋದು. ಆ ಒಂದು ಆ ಫಿನಾಲೆ ಗೇಮ್ ಆಡೋ ವೀಕಲ್ಲಿ ತುಂಬ ಚೆನ್ನಾಗಿ ಆಯಿತಾ ಟ್ರೆಂಡಿಂಗಲ್ಲಿ, ಆಮೇಲೆ ಆಯಿತಾ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಟ್ರೆಂಡಿಂಗ್ ಆಗಿದ್ದು ಯಾರಪ್ಪ ಅಂದರೆ ನಮ್ಮ ಭವ್ಯಗೌಡ ಮೋಕ್ಷಿತಾ. ಯಾಕೆಂದರೆ ಏಳು ಸಾವಿರ ಎಂಟು ಸಾವಿರ ಟ್ವೀಟ್ ಆಗಿತ್ತು ಅವ್ರ ಅವರಿಬ್ಬರ ಬಗ್ಗೆ ಎಲ್ಲಿ ಟ್ವಿಟ್ಟರಲ್ಲಿ. ಫಿನಾಲೆ ಟೈಮಲ್ಲಿ ಭವ್ಯಗೌಡ ಮೋಕ್ಷಿತಾ ಅವ್ರು ಏನು ಆ ಫಿನಾಲೆ ಗೇಮ್ನ ಒಟ್ಟಿಗೆ ಆಡಿದ್ರಲ್ಲ, ಆ ಟೈಮಲ್ಲಿ ಟ್ವಿಟ್ಟರಲ್ಲಿ ಏಳು ಸಾವಿರ ಟ್ವೀಟ್ ಆಗಿತ್ತು ಅವರಿಬ್ಬರ ಬಗ್ಗೆ ಆಯಿತಾ. ಅಂದರೆ ಅಂಥ ಕ್ರೇಜ್ ಹುಟ್ಟಾಕಿದ್ರು ಭವ್ಯಗೌಡ ಮತ್ತು ಮೋಕ್ಷಿತಾ. ಭವ್ಯಗೌಡ ಮೋಕ್ಷಿತಾ ಇಬ್ಬರು ಕೂಡ ಒಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ, ಒಬ್ರಿಗೊಬ್ರು ಫಾಲೋ ಮಾಡ್ತಾ ಇದ್ದಾರೆ. ಆ ಫ್ರೆಂಡ್ಶಿಪ್ ಹೀಗೆ ಇರಲಿ. ಒಟ್ಟಾರೆ ನಾನು ಹೇಳೋದೇನು ಗೊತ್ತಾ, ಗೇಮನ್ನು ಗೇಮ್ ಥರ ತಗೊಳ್ಳಿ. ಗೇಮಿಂದ ಆಚೆ ಬಂದ ಬಂದಮೇಲೆ ಯಾರೇ ಫ್ಯಾನ್ಸ್ ಆಗಲಿ, ಅದು ಭವ್ಯಗೌಡ ಫ್ಯಾನ್ಸ್ ಆಗಲಿ, ಮೋಕ್ಷಿತಾ ಫ್ಯಾನ್ಸ್ ಆಗಲಿ, ಯಾರದೇ ಫ್ಯಾನ್ಸ್ ಆಗಲಿ, ದಯವಿಟ್ಟು ನೆಗೆಟಿವ್ನ ಸ್ಪ್ರೆಡ್ ಮಾಡಬೇಡಿ. ನೆಗೆಟಿವ್ ಸ್ಪ್ರೆಡ್ ಮಾಡಿ ಒಬ್ಬರ ವೈಯಕ್ತಿಕ ಲೈಫಿನ ಬಗ್ಗೆ ನೆಗೆಟಿವ್ನ ಸ್ಪ್ರೆಡ್ ಮಾಡೋಕೆ ಹೋಗ್ಬೇಡಿ. ಅವ್ರವ್ರ ಲೈಫ್ ಅವರಿಗೆ. ಫ್ರೆಂಡ್ಶಿಪ್ ಅಂತ ಬಂದಾಗ ಭವ್ಯಗೌಡ ಮೋಕ್ಷಿತಾ ಸೂಪರ್ ಫ್ರೆಂಡ್ಸ್ ಆಗಿದ್ದಾರೆ. ನಾನು ಕೂಡ ಆಯಿತಾ ಇವರಿಬ್ಬರು ಒಳ್ಳೆ ಫ್ರೆಂಡ್ಸ್ ಆಗ್ತಾರೆ ಅಂತ ಅಂದಿದ್ದೆ, ನನಗೂ ಕೂಡ ಖುಷಿಯಾಗಿದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.